ನಮಸ್ಕಾರ ಎಲ್ಲ ಸಂಖ್ಯಾಶಾಸ್ತ್ರದ ಆಸಕ್ತರಿಗೆ. ನಾನು ಕೋಟೆಗದ್ದೆ ರವಿ. ಇವತ್ತು ನಿಮಗೆ ನಾನು ತಿಳಿಸೋದಕ್ಕೆ ಬಂದಿರುವಂತಹ ವಿಷಯ ಸಂಖ್ಯಾಶಾಸ್ತ್ರದಲ್ಲಿ ಕಾರ್ಮಿಕ್ ನಂಬರ್ಸ್ಗಳ ಬಗ್ಗೆ. ಕಾರ್ಮಿಕ್ ನಂಬರ್ಸ್ ಅಂದ್ರೆ ನಿಮಗೆ ವಿಶೇಷ ಅನ್ಸ್ಬೋದು, ಯಾವ್ದಪ್ಪ ಕಾರ್ಮಿಕ್ ನಂಬರ್ಗಳು ಅಂತೇಳಿ. ನಾವು ನಮಗೆಲ್ಲ ಗೊತ್ತಿರೋ ಹಾಗೇನೆ ಎಷ್ಟೋ ಜನ್ಮಗಳನ್ನ ದಾಟ್ಕೊಂಡು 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 ಈ ಜನ್ಮಕ್ಕೆ ಬಂದಿದ್ದೀವಿ. ಹಿಂದಿನ ಎಷ್ಟೋ ಜನ್ಮಗಳ ಕರ್ಮಗಳನ್ನ ಕೂಡ ನಾವು ಹೊತ್ಕೊಂಡು ಬಂದಿರ್ತೀವಿ. ಆದ್ರಿಂದನೇ ನಮಗೆ ಈ ಜನ್ಮದಲ್ಲಿ ಇಷ್ಟು ಕಷ್ಟ ಮತ್ತೆ ಸುಖ ಅನ್ನೋದು ನಾವೆಲ್ಲ ನಂಬ್ಕೊಂಡಿದ್ದೀವಿ. ಆದ್ರೆ ಈ ಕಾರ್ಮಿಕ್ ನಂಬರ್ನ ಯಾರ್ಯಾರು ಹೊಂದಿದ್ದಾರೆ, ಆ ಕಾರ್ಮಿಕ್ ನಂಬರ್ ಹೊಂದಿದವ್ರ ಮೇಲೆ ದೇವರ ಒಂದು ವಿಶೇಷವಾದಂತಹ ಅನುಗ್ರಹ ಇದೆ ಅಂತ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಹಿಂದಿನ ಜನ್ಮದಲ್ಲಿ ಅವರು ಏನೇ ಒಂದು ದೊಡ್ಡ ಅಪರಾಧವನ್ನೋ ತುಂಬಾ ಒಂದು ಕೆಟ್ಟದಾದಂತಹ ಕೆಲಸಗಳನ್ನ ಮಾಡಿದ್ರು ಸಹ ಅವರಿಗೆ ಈ ಜನ್ಮದಲ್ಲಿ ಅವರಿಗೆ ಇನ್ನೊಂದು ಅವಕಾಶವನ್ನ ದೇವರು ಕೊಟ್ಟಿದ್ದಾನೆ. ಸೊ ಯಾವ್ಯಾವ್ದು ಈ ಕಾರ್ಮಿಕ್ ನಂಬರ್ಗಳು ಅಂತ ನಾವು ನೋಡ್ಕೊಳ್ಳೋಣ. ಒಂದನೇದಾಗಿ 10ನೇ ತಾರೀಕಿನಲ್ಲಿ ಯಾರ್ಯಾರು ಹುಟ್ಟಿದ್ದಾರೆ ಅವರು ಕಾರ್ಮಿಕ್ ನಂಬರ್ನಲ್ಲಿ ಜನಿಸಿದ್ದಾರೆ ಅಂತ ತಿಳ್ಕೊಬೋದು. ಹಾಗೇನೆ 13ನೇ ತಾರೀಕು, ಹಾಗೇನೆ 14ನೇ ತಾರೀಕು, ಮತ್ತೆ 16 ಮತ್ತೆ 19ನೇ ತಾರೀಕು ಯಾರ್ಯಾರು ಹುಟ್ಟಿದ್ದಾರೆ ಅವರೆಲ್ಲರೂ ಕಾರ್ಮಿಕ್ ಸಂಖ್ಯೆನಲ್ಲಿ ಜನಿಸಿದ್ದಾರೆ. ಅಂದ್ರೆ ಹಿಂದಿನ ಜನ್ಮದ ಕರ್ಮವನ್ನ ಈ ಜನ್ಮಕ್ಕೆ ತಗೊಂಡ್ ಬಂದಿದ್ದಾರೆ. ಹಿಂದಿನ ಜನ್ಮದಲ್ಲಿ ಅವ್ರು ಏನಾಗಿದ್ರು, ಈ ಜನ್ಮದಲ್ಲಿ ಅವ್ರು ಏನಾಗ್ತಾರೆ, ಮತ್ತೆ ಈ ಜನ್ಮದಲ್ಲಿ ಅವರು ತಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ತಪ್ಪನ ಪುನರಾವರ್ತನೆಯನ್ನ ಮಾಡದೇನೆ ಹೇಗೆ ಅವರು ಮಾಡದೇ ಇದ್ರೆ ಅವ್ರು ಹೇಗೆ ಅವ್ರ ಜೀವನವನ್ನ ತುಂಬಾ ಸರಳವಾಗಿ ಮತ್ತು ಸರಾಗವಾಗಿ ತಗೊಂಡು ಹೋಗ್ಬೋದು ಅನ್ನೋದು ನಾವಿವತ್ತು ನೋಡೋಣ. ಅದರಲ್ಲಿ ಮೊದಲನೇದಾಗಿ 10ನೇ ಸಂಖ್ಯೆಯವರು. ಈ 10ನೇ ಸಂಖ್ಯೆಯಲ್ಲಿ ಯಾರ್ಯಾರು ಹುಟ್ಟಿರ್ತಾರೆ, ಯಾವುದೇ ತಿಂಗಳು 10ನೇ ತಾರೀಕು ಇರ್ಬೋದು, ಅವರು ಒಂದು ಕ್ಲೀನ್ ಸ್ಲೇಟ್ ಇದ್ದ ಹಾಗೆ. ಅಂದ್ರೆ ಹಿಂದಿನ ಜನ್ಮದ ಯಾವುದೇ ಕರ್ಮಗಳನ್ನ ಅವರು ತಗೊಂಡ್ ಬಂದಿರಲ್ಲ, ಆದ್ರೆ ಹಿಂದಿನ ಜನ್ಮದಲ್ಲಿ ಅವರೆಲ್ಲ ಕರ್ಮವನ್ನ ಮುಗಿಸಿರ್ತಾರೆ. ಈ ಜನ್ಮದಲ್ಲಿ ಒಂದು ಕ್ಲೀನ್ ಸ್ಲೇಟ್ ತರ ಬಂದಿರ್ತಾರೆ. ಇವ್ರ ಮೇಲೆ ದೇವರು ವಿಶೇಷವಾಗಿ ಇವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ನೋಡ್ತಾ ಇರ್ತಾನೆ. ಈ ಜನ್ಮದಲ್ಲಿ ಇವರು ಯಾವುದೇ ರೀತಿಯಾದಂತಹ ತಪ್ಪು ಮಾಡದೆ ಬಹಳ ಸರಳವಾಗಿ ಮತ್ತೆ ತಮಗೆ ಬಂದಂತಹ ಜವಾಬ್ದಾರಿಯನ್ನ ನೇರವಾಗಿ ನಿರ್ವಹಿಸಿದ್ರೆ, ಈ ಜನ್ಮದಲ್ಲಿ ಯಾವುದೇ ರೀತಿಯಾದಂತಹ ತಪ್ಪು ಮಾಡದೇ ಇದ್ರೆ ಅವರ ಜೀವನ ಅತ್ಯಂತ ಸರಳವಾಗಿ, ಸುಗಮವಾಗಿ, ಸುಲಲಿತವಾಗಿ ಚಲಿಸುತ್ತೆ.